ಅಲ್ಲ ಸರ್, ಈಗ ಮೋದಿ ಪ್ರಧಾನಿ ಆಗ್ಬೇಕು ಅನ್ನೋದು ಆಸೆ ಈಶ್ವರಪ್ಪನವ್ರಿಗಿದೆ, ತಮಗೂ ಇದೆ. ಆದರೆ ರಾಘವೇಂದ್ರ ಗೆಲ್ಬೇಕಲ್ಲ ಸರ್, ಮೋದಿ ಪ್ರಧಾನಿ ಆಗ್ಬೇಕಂದ್ರೆ ಅಲ್ಲೇ ಅವ್ರ ವಿರುದ್ಧನೇ ಬಂಡಾಯವಾಗಿ ಅಭ್ಯರ್ಥಿ ನಿಲ್ತಿದ್ದಾರೆ.
ಈ ಚುನಾವಣೆಯಲ್ಲಿ ಎಲ್ಲ ಕಡೆನೂ ಸ್ಪರ್ಧೆ ಇರೋದು ಮೋದಿನೇ.
ಹೌದು
ನಾವು ಅಭ್ಯರ್ಥಿನ ಘೋಷಣೆ ಮಾಡಿದ್ದೀರಿ, ಆದರೆ ನಿಜವಾದಂಥ ನಮ್ಮ ಅಭ್ಯರ್ಥಿ ನರೇಂದ್ರ ಮೋದಿಯವರೇ ಎಲ್ಲ ಕಡೆ. ನಾನು ಎಲ್ಲ ಭಾಷಣದಲ್ಲೂ ಹೇಳಿದ್ದೀನಿ, ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋದು, ಬೌಲಿಂಗ್ ಸ್ಟೇಷನ್ಗೆ ಹೋದಾಗ ನಾವು ಯೋಚನೆ ಮಾಡಬೇಕಾಗಿರೋದು, ನಾವು ಮೋದಿಯವರೇ ಇಲ್ಲಿ ನಿಂತಿದ್ದಾರೆ ನಮ್ಮ ಅಭ್ಯರ್ಥಿ ಅಂತ ವೋಟ್ ಮಾಡಬೇಕು ಅಂತ ಹೇಳಿದ್ದೀರಿ. ಅದೇ ಪ್ರಕಾರ ನಡೆಯುತ್ತೆ.
ಸರ್, ಈಗ ಅವ್ರ ಮಗನಿಗೆ ಸೂಕ್ತ ಸ್ಥಾನಮಾನ ಏನಮ್ಮ ಸಿಗ್ತದ ಹೆಂಗೆ? ಈಗ ಸುಗತಿ ಆಗ್ಬೇಕಾದ್ರೂ ಕೂಡ ಏನೋ ಒಂದ್
ಮಾತುಕತೆ ಮಾಡಿದ್ರ ಏನ್ ಸರ್?
ಮಾಡ್ತೀರಿ ಅದನ್ನ. ಅವ್ರ ಮಗನಿಗೆ ಸೂಕ್ತ ಸ್ಥಾನಮಾನ ಕಲ್ಪಿಸುವಂಥದ್ದಕ್ಕೆ ಕೇಂದ್ರ ನಾಯಕರ ಜೊತೆನೂ ಕೂಡ ಮಾತಾಡ್ತೀರಿ.
ಬೇಕಲ್ಲ ಸರ್.
ಅವರು ಪಾರ್ಟಿ ಕೆಲಸ ಮಾಡಿದ್ರು, ಅದರಲ್ಲಿ ತಪ್ಪೇನಿಲ್ಲ. ಅವ್ರು ಕೇಳೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಈಶ್ವರಪ್ಪನವ್ರು ಕೇಳಿರೋದು ಕರೆಕ್ಟಾಗೇ ಕೇಳಿದ್ದಾರೆ, ಯಾವುದೇ ರೀತಿ ತಪ್ಪಿಲ್ಲ. ಅದನ್ನು ಸರಿ ಮಾಡ್ತೀರಿ ನಾವು.
ಸರಿ. ಅಲ್ಲ ಸರ್, ಈಗ ಮೋದಿ ಪ್ರಧಾನಿ ಆಗ್ಬೇಕು ಅನ್ನೋದು ಆಸೆ ಈಶ್ವರಪ್ಪನವ್ರಿಗಿದೆ, ತಮಗೂ ಇದೆ. ಆದರೆ ರಾಘವೇಂದ್ರ ಗೆಲ್ಬೇಕಲ್ಲ ಸರ್, ಮೋದಿ ಪ್ರಧಾನಿ ಆಗ್ಬೇಕಂದ್ರೆ ಅಲ್ಲೇ ಅವ್ರ ವಿರುದ್ಧನೇ ಬಂಡಾಯವಾಗಿ ಅಭ್ಯರ್ಥಿ ನಿಲ್ತಿದ್ದಾರೆ.
ಈ ಚುನಾವಣೆಯಲ್ಲಿ ಎಲ್ಲ ಕಡೆನೂ ಸ್ಪರ್ಧೆ ಇರೋದು ಮೋದಿನೇ.
ಹೌದು
ನಾವು ಅಭ್ಯರ್ಥಿನ ಘೋಷಣೆ ಮಾಡಿದ್ದೀರಿ, ಆದರೆ ನಿಜವಾದಂಥ ನಮ್ಮ ಅಭ್ಯರ್ಥಿ ನರೇಂದ್ರ ಮೋದಿಯವರೇ ಎಲ್ಲ ಕಡೆ. ನಾನು ಎಲ್ಲ ಭಾಷಣದಲ್ಲೂ ಹೇಳಿದ್ದೀನಿ, ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋದು, ಬೌಲಿಂಗ್ ಸ್ಟೇಷನ್ಗೆ ಹೋದಾಗ ನಾವು ಯೋಚನೆ ಮಾಡಬೇಕಾಗಿರೋದು, ನಾವು ಮೋದಿಯವರೇ ಇಲ್ಲಿ ನಿಂತಿದ್ದಾರೆ ನಮ್ಮ ಅಭ್ಯರ್ಥಿ ಅಂತ ವೋಟ್ ಮಾಡಬೇಕು ಅಂತ ಹೇಳಿದ್ದೀರಿ. ಅದೇ ಪ್ರಕಾರ ನಡೆಯುತ್ತೆ.
ಸರ್, ಈಗ ಅವ್ರ ಮಗನಿಗೆ ಸೂಕ್ತ ಸ್ಥಾನಮಾನ ಏನಮ್ಮ ಸಿಗ್ತದ ಹೆಂಗೆ? ಈಗ ಸುಗತಿ ಆಗ್ಬೇಕಾದ್ರೂ ಕೂಡ ಏನೋ ಒಂದ್
ಮಾತುಕತೆ ಮಾಡಿದ್ರ ಏನ್ ಸರ್?
ಮಾಡ್ತೀರಿ ಅದನ್ನ.
ಬೇಕಲ್ಲ ಸರ್.
ಅವ್ರ ಮಗನಿಗೆ ಸೂಕ್ತ ಸ್ಥಾನಮಾನ ಕಲ್ಪಿಸುವಂಥದ್ದಕ್ಕೆ ಕೇಂದ್ರ ನಾಯಕರ ಜೊತೆನೂ ಕೂಡ ಮಾತಾಡ್ತೀರಿ. ಅವರು ಪಾರ್ಟಿ ಕೆಲಸ ಮಾಡಿದ್ರು, ಅದರಲ್ಲಿ ತಪ್ಪೇನಿಲ್ಲ. ಅವ್ರು ಕೇಳೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಈಶ್ವರಪ್ಪನವ್ರು ಕೇಳಿರೋದು ಕರೆಕ್ಟಾಗೇ ಕೇಳಿದ್ದಾರೆ, ಯಾವುದೇ ರೀತಿ ತಪ್ಪಿಲ್ಲ. ಅದನ್ನು ಸರಿ ಮಾಡ್ತೀರಿ ನಾವು.
ಸರಿ.